ಎಲ್ಲ ಸಮಾಜಗಳು ಸಂಘಟಿತ ಆಗಲೇಬೇಕು. ಅದರಲ್ಲೂ ಬ್ರಾಹ್ಮಣರು ಸಂಘಟಿತ ಆಗುವಂಥ ತುಂಬ ಮುಖ್ಯ. ಯಾಕೆಂದರೆ ಬ್ರಾಹ್ಮಣರು ಸಂಘಟಿತರಾಗಿದ್ದರಿಂದ ಯಾರಿಗೂ ಹಾನಿ ಇಲ್ಲ, ಒಳ್ಳೆಯದೇ ಇರುವಂಥದ್ದು ಎಲ್ರಿಗೂ. ಎಷ್ಟೋ ಸಮಾಜಗಳು ಸಂಘಟಿತವಾಗಿ ಬೇರೆಯವ್ರಿಗೆ ಹಾನಿ ಮಾಡ್ತಕ್ಕಂಥದ್ದನ್ನು ಕಾಣ್ತೇವೆ ನಾವು. ಇದು ಅಂಥ ಸಮಾಜ ಅಲ್ಲ, ಯಾವತ್ತೂ ವಿಶ್ವಕ್ಷೇಮವನ್ನು ಬಯಸ್ತಾ ಬಂದಿರತಕ್ಕಂಥ ಸಮಾಜ ಅದು ಸಂಘಟಿತ ಆಗಬೇಕಾದಂಥ ಅಗತ್ಯ ಇದೆ. ಈ ನಿಟ್ಟಿನಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದೆ. ನಮ್ಮ ಅಶೋಕ್ ಹಾರ್ನಳ್ಳಿ ಅವರ ನೇತೃತ್ವದಲ್ಲಿ ಇತ್ತೀಚೆಗೆ ಅದ್ಭುತವಾದ ಕಾರ್ಯಗಳು ಮಹಾಸಭೆ ಕಡೆಯಿಂದ ನಡೀತಾ ಇದೆ. ಇದೀಗ ಬರುವ ತಿಂಗಳು ವಿಶ್ವ ಸಮ್ಮೇಳನ ನಡೀತಾ ಇದೆ, ಬ್ರಾಹ್ಮಣ ಮಹಾಸಮ್ಮೇಳನ ನಡೀತಾ ಇದೆ. ಆ ಸಮ್ಮೇಳನಕ್ಕೆ ಎಲ್ಲ ವಿಪ್ರರು ಆಗಮಿಸಬೇಕು ಮತ್ತು ಭಾಗಿಯಾಗಬೇಕು, ಎಲ್ಲ ರೀತಿಯ ಬೆಂಬಲವನ್ನು ಕೂಡ ಮಾಡಬೇಕು. ಯಾಕೆಂದರೆ ನಮ್ಮನ್ನು ನಾವು ಉಳಿಸ್ಕೊಳ್ದೆ ಬೇರೆ ಯಾರು ನಮ್ಮ ಸಹಾಯಕ್ಕೆ ಬರ್ತಾರೆ? ಹಾಗಾಗಿ ಉದ್ಧರೇದ್ ಆತ್ಮಾತ್ಮಾನಂ ಅಂತ ಹೇಳಿದ ಹಾಗೆ ನಾವುಗಳು ನಮ್ಮ ಕಾರ್ಯವನ್ನು ಮಾಡ್ಕೊಳ್ಬೇಕು. ಬ್ರಾಹ್ಮಣರು ಬ್ರಾಹ್ಮಣರಿಗೋಸ್ಕರವಾಗಿ ಸಂಘಟಿತರಾಗಬೇಕು. ಆ ಹಿನ್ ಆ ಹಿನ್ನೆಲೆಯಲ್ಲಿ RAMACHADRAPUR MUTT ಕಡೆಯಿಂದಲೂ ಕೂಡ ಆಶೀರ್ವಾದ ಮತ್ತು ಮಾರ್ಗದರ್ಶನ ಇದೆ. ಹರೇ ರಾಮ್.